ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ಧರ್ಮಸ್ಥಳದ ಗರ್ಭಗುಡಿಯ ಬಗ್ಗೆ ನಿಮ್ಗೆ ತಿಳಿಯದೇ ಇರುವಂತಹ ವಿಸ್ಮಯಗಳ ಬಗ್ಗೆ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಪುಣ್ಯಕ್ಷೇತ್ರ ಧರ್ಮಸ್ಥಳವನ್ನ ಧರ್ಮ ನೆಲೆಸಿದ ಸ್ಥಳವೆಂದು ಕರೆಯಲಾಗುತ್ತೆ. ಈ ಸ್ಥಳದಲ್ಲಿ ಸಾಕ್ಷಾತ್ ಪರಶಿವನೇ ನೆಲೆಸಿದ್ದಾನೆ ಎಂದು ಹೇಳಲಾಗುತ್ತೆ. ಶಿವನ ಭಕ್ತರು ತಮ್ಮ ಜೀವನದಲ್ಲಿ ಈ ಸನ್ನಿಧಾನಕ್ಕೆ ಭೇಟಿಯನ್ನ ನೀಡುತ್ತಾರೆ. ಯಾಕಂದ್ರೆ ಈ ಪವಿತ್ರ ಸ್ಥಳ ಶಿವಭಕ್ತರಿಗೆ ತುಂಬಾನೇ ವಿಶೇಷ. ಕೆಲವೊಂದು ಐತಿಹಾಸಿಕ ಕಥೆಗಳು ಮತ್ತು ಪುರಾವೆಗಳು ನಾವು ಧರ್ಮಸ್ಥಳಕ್ಕೆ ಭೇಟಿ ನೀಡುವುದರಿಂದ ನಮ್ಮಲ್ಲಿನ ನಕಾರಾತ್ಮಕತೆ ದೂರವಾಗಿ ಧನಾತ್ಮಕತೆ ನೆಲೆಯಾಗುತ್ತೆ ಎಂದು ಹೇಳಲಾಗುತ್ತೆ. ಆರೋಗ್ಯದ ಸಮಸ್ಯೆಗಳು ದೂರವಾಗುವುದು ಎಂಬುದು ಭಕ್ತರಲ್ಲಿನ ನಂಬಿಕೆಯಾಗಿದೆ. ಈ ದೇವಾಲಯದ ಗರ್ಭಗುಡಿಯ ಒಳಗೆ ವೈಷ್ಣವ ಪೂಜಾರಿಗಳನ್ನ ಹೊರತುಪಡಿಸಿ ಇನ್ಯಾರಿಗೂ ಅವಕಾಶವಿಲ್ಲ. ಧರ್ಮಸ್ಥಳ ದೇವಸ್ಥಾನದ ಗರ್ಭಗುಡಿಯ ರಹಸ್ಯಗಳ ಕುರಿತು ನಾವಿಲ್ಲಿ ತಿಳಿದುಕೊಳ್ಳೋಣ. ಇದಕ್ಕಿಂತ ಮುಂಚೆ ನಾವು ಧರ್ಮಸ್ಥಳದ ದೇವಸ್ಥಾನದ ಇತಿಹಾಸದ ಬಗ್ಗೆ ಸ್ವಲ್ಪ ತಿಳಿಯೋಣ. ಧರ್ಮಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನಲ್ಲಿರುವ ಶಿವನ ಕ್ಷೇತ್ರ. ಧರ್ಮಸ್ಥಳವನ್ನ ಹಿಂದೆ ಕುಡುಮ ಎಂದು ಕರೆಯಲಾಗುತ್ತಿತ್ತು. ಇಲ್ಲಿರುವ ನೆಲ್ಯಾಡಿ ಬೀಡು ಎನ್ನುವ ಪ್ರದೇಶದಲ್ಲಿ ಈರೆಮಣ್ಣ ಪೆರ್ಗಡೆ ಮತ್ತು ಅಮ್ಮದೇವಿ ಬಳ್ಳಾಲಿ ಎಂಬ ಜೈನ ದಂಪತಿಗಳು ಇದ್ದರು. ಅವರು ಧರ್ಮಸ್ಥಳದ ದಾನಿಗಳು, ನಾಯಕರು ಆಗಿದ್ದರು. ಒಮ್ಮೆ ಧರ್ಮದೇವತೆಗಳು ಇವರ ಮುಂದೆ ಪ್ರತ್ಯಕ್ಷರಾಗಿ ಇದೇ ರೀತಿಯಾದ ಧರ್ಮ ಕಾರ್ಯಗಳನ್ನ ಮುಂದುವರಿಸುವಂತೆ ಮತ್ತು ಈ ಸ್ಥಳದಲ್ಲಿ ಒಂದು ದೇವಾಲಯವನ್ನ ನಿರ್ಮಿಸುವಂತೆ ಹೇಳಿದರು. ಇದೇ ಕಾರಣಕ್ಕಾಗಿ ಒಂದು ದೇವಾಲಯವನ್ನ ಕಟ್ಟಿಸಿ ಅಲ್ಲಿ ಆನೆಯೊಂದನ್ನ ಸಾಕಲಾಗುತ್ತೆ. ಆದ್ರೆ ಇಲ್ಲಿ ಆನೆಗಳಿತ್ತೇ ಹೊರತು ಪೂಜಿಸಲು ದೇವರಿರಲಿಲ್ಲ. ನಂತರ ದೇವರ ದಾಸನಾದ ಅಣ್ಣಪ್ಪ ದೇವರು ದೇವರುಗಳ ಆಜ್ಞೆಯ ಮೇರೆಗೆ ಕದ್ರಿಯಲ್ಲಿರುವ ಲಿಂಗವನ್ನ ತಂದು ಈ ಧರ್ಮಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡಿದರು. ಧರ್ಮಸ್ಥಳದಲ್ಲಿ ಲಿಂಗ ಪ್ರತಿಷ್ಠಾಪನೆ ಸುಮಾರು ಕ್ರಿಸ್ತಶಕ ಸಾವಿರದ ಐನೂರ ಹದಿಮೂರರಲ್ಲಿ ಧರ್ಮಸ್ಥಳ ಎಂದು ಕರೆಯಲಾಗುವ ಕುಡುಮವನ್ನ ದೇವರಾಜ ಹೆಗ್ಗಡೆಯವರು ತಮ್ಮ ನಾಯಕತ್ವದಲ್ಲಿ ನೋಡಿಕೊಳ್ಳುತ್ತಿದ್ದರು. ಇದೇ ಸಮಯದಲ್ಲಿ ಉಡುಪಿಯ ಅಷ್ಟಮಠಗಳಲ್ಲಿ ಒಂದಾದ ಸೋದೆಮಠದ ವಾದಿರಾಜ ಸ್ವಾಮಿಗಳು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಯಾತ್ರೆಯನ್ನ ಕೈಗೊಂಡಿರುತ್ತಾರೆ. ಆಗ ದೇವರಾಜ ಹೆಗ್ಗಡೆಯವರು ವಾದಿರಾಜರನ್ನ ಕುಡುಮಾಗೆ ಭೇಟಿ ನೀಡಿ ಆಶೀರ್ವಾದಿಸುವಂತೆ ಕೇಳಿಕೊಳ್ಳುತ್ತಾರೆ. ಧರ್ಮಸ್ಥಳಕ್ಕೆ ಭೇಟಿ ನೀಡಿದ ವಾದಿರಾಜರಿಗೆ ಧರ್ಮಸ್ಥಳ ದೇವಸ್ಥಾನದ ಅರ್ಚಕರು ಶಿವಲಿಂಗಕ್ಕೆ ಅರ್ಪಿಸಿದ ಪ್ರಸಾದವನ್ನ ನೀಡುತ್ತಾರೆ. ಆದರೆ ವಾದಿರಾಜರು ಇದನ್ನ ನಿರಾಕರಿಸುತ್ತಾರೆ. ದೇವರಾಜ ಹೆಗ್ಗಡೆಯವರು ಕಾರಣ ಕೇಳಿದಾಗ ವಾದಿರಾಜರು, ನಾನು ಈ ಗರ್ಭಗುಡಿಯಲ್ಲಿನ ಶಿವಲಿಂಗವನ್ನ ನೋಡಿ ವಿಚಲಿತನಾಗಿದ್ದೇನೆ. ಈ ಶಿವಲಿಂಗವನ್ನ ಸರಿಯಾಗಿ ಪ್ರತಿಷ್ಠಾಪನೆ ಮಾಡಿರದ ಕಾರಣ ಇದರಲ್ಲಿ ಏನೋ ದೋಷವಿದೆ. ವೇದ ವಿಧಾನಗಳ ಪ್ರಕಾರ ಈ ಲಿಂಗ ಪ್ರತಿಷ್ಠಾಪನೆಗೊಂಡಿಲ್ಲ ಎಂದು ಹೇಳುತ್ತಾರೆ. ನಂತರ ದೇವರಾಜ ಹೆಗ್ಗಡೆಯವರ ಬೇಡಿಕೆಯ ಮೇರೆಗೆ ವಾದಿರಾಜರು ತಮ್ಮ ಯೋಗ ಶಕ್ತಿಗಳ ಮೂಲಕ ಲಿಂಗವನ್ನ ಪವಿತ್ರಗೊಳಿಸಿದರು ಹಾಗೂ ಆ ಸ್ಥಳಕ್ಕೆ ಧರ್ಮಸ್ಥಳ ಎನ್ನುವ ಹೆಸರನ್ನ ಹಾಗೂ ಲಿಂಗಕ್ಕೆ ಮಂಜುನಾಥ ಎನ್ನುವ ಹೆಸರನ್ನ ನೀಡುತ್ತಾರೆ. ಅಂದಿನಿಂದ ಇಂದಿನವರೆಗೆ ಹೆಗ್ಗಡೆ ಕುಟುಂಬದವರೇ ದೇವಸ್ಥಾನದ ಜವಾಬ್ದಾರಿಯನ್ನ ಹೊತ್ತುಕೊಂಡಿದ್ದಾರೆ. ಧರ್ಮಸ್ಥಳ ದೇವಸ್ಥಾನದ ವಿಶೇಷತೆ. ಪ್ರಸ್ತುತ ಶ್ರೀ ವೀರೇಂದ್ರ ಹೆಗ್ಗಡೆಯವರು ಈ ದೇವಸ್ಥಾನವನ್ನ ಮುನ್ನಡೆಸುತ್ತಿದ್ದಾರೆ. ಈ ದೇವಾಲಯಕ್ಕೆ ಅನಾದಿ ಕಾಲದಿಂದಲೂ ಬ್ರಿಟಿಷರು ಶಿವನ ದರ್ಶನಕ್ಕೆ ಬರುತ್ತಿದ್ದರು. ಯಾವುದೇ ಜಾತಿ, ಮತ, ಧರ್ಮದ ಭೇದ ಭಾವವಿಲ್ಲದೆ ಶಿವನನ್ನ ನಂಬಿರುವ ಎಲ್ಲಾ ಭಕ್ತರು ಇಲ್ಲಿಗೆ ಭೇಟಿಯನ್ನ ನೀಡ್ತಾರೆ. ನೀವು ಧರ್ಮಸ್ಥಳವನ್ನ ಪ್ರವೇಶಿಸುತ್ತಿದ್ದಂತೆ ನೂರ ಐವತ್ತು ಅಡಿ ಎತ್ತರದ ಪ್ರವೇಶ ದ್ವಾರ ನಿಮ್ಮನ್ನ ಪವಿತ್ರ ಸ್ಥಳಕ್ಕೆ ಸ್ವಾಗತಿಸುತ್ತೆ. ಇದು ಶೈವ ದೇವಾಲಯವಾದರೆ ಬ್ರಾಹ್ಮಣರು ಮಧ್ವ ಬ್ರಾಹ್ಮಣರಾಗಿದ್ದಾರೆ ಹಾಗೂ ಜೈನ ಸಂಪ್ರದಾಯಕ್ಕೆ ಸೇರಿದ ಹೆಗಡೆಯವರು ಇಲ್ಲಿನ ಧರ್ಮಾಧಿಕಾರಿ ಆಗಿರುತ್ತಾರೆ. ನಿರಂತರವಾಗಿ ಇಲ್ಲಿ ಸಾವಿರಕ್ಕೂ ಹೆಚ್ಚು ಬಡವರ ಮದುವೆಗಳು ಉಚಿತವಾಗಿ ನಡೆಯುತ್ತದೆ. ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ಇಲ್ಲಿ ನಡೆಯುವ ಲಕ್ಷ ದೀಪೋತ್ಸವವನ್ನ ನೋಡುವುದೇ ಒಂದು ಪುಣ್ಯ. ಹನ್ನೆರಡು ವರ್ಷಗಳಿಗೊಮ್ಮೆ ನಡವಳಿ ಎನ್ನುವ ಹಾಗೂ ವಿಶೇಷ ಸಂದರ್ಭದಲ್ಲಿ ಮಹಾನಡವಳಿ ಎನ್ನುವ ಉತ್ಸವಗಳು ಅದ್ದೂರಿಯಾಗಿ ನಡೆಯುತ್ತೆ.